ವಿಜಯದಶಮಿಯ ದಿನ ದುರ್ಗಾದೇವಿಗೆ ಈ ಒಂದು ಮುಡಿಪನ್ನು ಮನೆಯಲ್ಲೇ ಕುಳಿತು ಕಟ್ಟಿ ಸಾಕು, ನಿಮ್ಮ ಕೋಟಿ ಸಾಲಗಳು ತೀರುತ್ತದೆ. ದುಡ್ಡು ಕಾಸಿನ ವಿಚಾರದಲ್ಲಿ ಶ್ರೀಮಂತಿಕೆ ಆಗುತ್ತದೆ. ಬಡವ ಕೂಡ ಕೋಟ್ಯಾಧಿಪತಿ ಆಗುತ್ತಾನೆ. ಮನೆ ದೇವರು ಚಾಮುಂಡೇಶ್ವರಿ ಇದ್ದವರು ತುಂಬಾ ಒಳ್ಳೆಯದು. ಅಥವಾ ಮನೆ ದೇವರು ಚಾಮುಂಡೇಶ್ವರಿ ದುರ್ಗಾದೇವಿ ಇಲ್ಲದಿದ್ದರೂ ಕೂಡ ನೀವು ಈ ಮುಡಿಪನ್ನು ತಾಯಿಯ ಮುಂದೆ ವಿಜಯದಶಮಿ ದಿನ ಕಟ್ಟಿದ್ದೇ ಆದಲ್ಲಿ ನಿಮ್ಮ ಸಂಕಲ್ಪಗಳು ನೆರವೇರುತ್ತೆ. ಇದು ವಿಜಯದಶಮಿಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಬೇರೆಯ ದಿನ ಮಂಗಳವಾರ ಮತ್ತು ಶುಕ್ರವಾರ ನೀವು ಈ ಮುಡಿಪನ್ನು ಕಟ್ಟುತ್ತಾ ಬಂದರೆ ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ಬಗೆಹರಿಯುತ್ತದೆ. ಆ ಮುಡಿಪು ಅಂದರೆ ಏನು, ಅದರಲ್ಲಿ ಏನು ಮಾಡಿ ಹೇಗೆ ಕಟ್ಟಬೇಕು ಮತ್ತು ಯಾವ ರೀತಿ ಸಂಕಲ್ಪಗಳನ್ನು ಮಾಡಿಕೊಳ್ಬೇಕು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪಂಡಿತ್ ಜಿ ಎನ್ ಭಟ್ ಗುರುಗಳು, ಇವರು ತುಂಬ ಶಕ್ತಿಯುತವಾದ ದೈವಜ್ಞರು. ಇವರಿಗೊಂದು ಫೋನ್ ಮಾಡಿದ್ರೆ ನಿಮ್ಮ ಸಂಪೂರ್ಣವಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ವಶೀಕರಣ ಮಾಟ ಮಂತ್ರದಲ್ಲೂ ಕೂಡ ಸಿದ್ಧಹಸ್ತರು ಇವರು. ಅಂತಹ ಗೌಪ್ಯ ಸಮಸ್ಯೆಗಳಿದ್ದರೂ ಕೂಡ ಅವರಲ್ಲಿ ಹೇಳಿ ಸಂಪೂರ್ಣ ಪರಿಹಾರ ಅನ್ನುವುದು ಸಿಗುತ್ತೆ. ವಿಜಯದಶಮಿಯ ದಿನ ದುರ್ಗಾದೇವಿ ಮಹಿಷಾಸುರನನ್ನು ಸಂಹಾರ ಮಾಡಿದ ಒಂದು ವಿಜಯೋತ್ಸವವನ್ನು ಆಚರಿಸುವ ದಿನ ಅಂತಲೇ ಹೇಳಬಹುದು. ಈ ಸಮಯದಲ್ಲಿ ದಸರಾ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತದೆ. ಮೈಸೂರಿನಲ್ಲಿ ಜಂಬೂ ಸವಾರಿ ಹೋಗುವ ವೇಳೆಗಾಗಲೇ ನೀವು ಮನೆಯಲ್ಲಿ ಈ ರೀತಿ ಮುಡಿಪನ್ನು ತಯಾರಿಸಿ ಕಟ್ಟಬೇಕು. ಮುಡಿಪು ಅಂದರೆ ಹೇಗೆ ಗುರುಗಳೇ, ಹೇಳ್ತೀನಿ ಕೇಳಿ. ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು. ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಆಲೋಚನೆಗಳು ಬಿಟ್ಟು ಹೋಗಲಿ ಅಂತ ಕಲ್ಲುಪ್ಪನ್ನು ಹಾಕಬೇಕು. ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಒಂದು ರೂಪಾಯಿ, ಐದು ರೂಪಾಯಿ ಅಥವಾ ಎರಡು ರೂಪಾಯಿ ನಾಣ್ಯಗಳನ್ನು ಅಲ್ಲಿ ಹಾಕಬಹುದು. ಅದಾದ ಮೇಲೆ ಲವಂಗಗಳನ್ನು ಮೂರು ಅಥವಾ ನಾಲ್ಕು ಲವಂಗಗಳನ್ನು ಸೇರಿಸಿ ಆ ಗಂಟನ್ನು ಬಿಗಿಯಾಗಿ ಕಟ್ಟಿ ದುರ್ಗಾದೇವಿಯ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಬೇಕು, ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರ ಆಗಬೇಕು, ಸಾಲಗಳು ವಿಪರೀತವಾಗಿ ಆಗಿದೆ, ಯಾವುದಾದ್ರೂ ಒಂದು ದುಡ್ಡಿನ ಮೂಲದಿಂದ ನಮ್ಮ ಸಕಲ ಸಾಲಗಳು ತೀರುವಂತೆ ಆಗಬೇಕು. ನಿನಗೆ ನಾನು ಇವತ್ತು ಮುಡಿಪನ್ನು ಅರ್ಪಿಸುತ್ತಿದ್ದೇನೆ, ನಿನಗೂ ಕೂಡ ನಮ್ಮ ಮೇಲೆ ದಯ ಬರಲಿ ತಾಯಿ ಅಂತ ಹೇಳಿಕೊಂಡು ಭಕ್ತಿಯಿಂದ ಬೇಡಿದ ನಂತರ ಆ ಕಲ್ಲುಪ್ಪನ್ನು ಒಂದು ನೀರಿನಲ್ಲಿ ಹಾಕಿ ಕರಗಿಸಿ ಎಂಟು ರಸ್ತೆ ಕೂಡುವ ಜಾಗಕ್ಕೆ ಅದನ್ನು ಚೆಲ್ಲಿ ಬಿಡಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ನಿಮ್ಮ ಸಾಲದ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಸಂಪೂರ್ಣವಾಗಿ ಒಂದು ಮಂತ್ರವನ್ನು ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಜಿ ಎನ್ ಭಟ್ ಗುರುಗಳು ಹೇಳುತ್ತಾರೆ. ಅವರಿಗೊಂದು ಫೋನ್ ಮಾಡಿ ನಿಮ್ಮ ಸಾಲ ತೀರ್ತು ಅಂತ ಅಂದ್ಕೊಳ್ಳಿ.